ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಾ ಇದ್ದೀರಾ Kannada legal awareness YouTube channel. ಯಾರಿನ್ನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಗಳಿಗಾಗಿ ಬೆಲ್ಲೈಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ಸ್ನೇಹಿತರೆ, ಯಾರೆಲ್ಲ ನನ್ನ ವೀಡಿಯೋಗಳನ್ನ ನೋಡ್ತಾ ಇದ್ದೀರಾ, ಯಾರೆಲ್ಲ ಕಾನೂನಿನ ಬಗ್ಗೆ ಅರಿವು ಮತ್ತು ಜ್ಞಾನವನ್ನು ಪಡ್ಕೋತಿದ್ದೀರೋ ಅವರು ಇತರಿಗೂ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಅವರು ಸಹ ಅರಿವು ಮತ್ತು ಜ್ಞಾನ ಪಡ್ಕೊಳ್ಳೋ ಅಂತಾಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ಪ್ರಮುಖವಾದ ಟಾಪಿಕ್ ಏನಂತ ಹೇಳಿದರೆ ಡಬಲ್ sale agreement. ಇಬ್ಬರ ವ್ಯಕ್ತಿಗೆ ಒಂದೇ ಪ್ರಾಪರ್ಟಿಯಲ್ಲಿ sale agreement ಮಾಡಿದರೆ ಅಂಥ ಸಂದರ್ಭದಲ್ಲಿ ಆ ಪ್ರಾಪರ್ಟಿ ಯಾರಿಗೆ ಸೇರುತ್ತೆ, ಆ ಪ್ರಾಪರ್ಟಿಯನ್ನು ಕೊಂಡುಕೊಳ್ಳುವ ಅಧಿಕಾರ ಯಾರಿಗೆ ಇರುತ್ತೆ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ಒಂದು ಸೇಲ್ ಅಗ್ರಿಮೆಂಟನ್ನು ಯಾರು ಒಬ್ಬ ಪರ್ಚೇಸರ್ ಇರ್ತಾರೆ, ಒಬ್ಬ ಸೆಲ್ಲರ್ ಇರ್ತಾರೆ, ಅವರಿಬ್ಬರು ನಡುವೆ ಆಗುವಂತಹ ಒಂದು ಕರಾರಾಗಿರುತ್ತೆ. ಒಂದು ಪ್ರಾಪರ್ಟಿನ ಪರ್ಚೇಸ್ ಮಾಡ್ತೀನಿ ಅಂತ ಹೇಳಿ ಒಂದು ಕರಾರನ್ನು ಮಾಡ್ಕೊಂಡಿರ್ತಾರೆ. ಎಕ್ಸಾಂಪಲ್, ಒಂದು ಒಂದು ಎಕರೆ ಜಮೀನು ಇರುತ್ತೆ. ಆ ಒಂದು ಎಕರೆ ಜಮೀನನ್ನು ಒಂದು ಹತ್ತು ಲಕ್ಷ ರೂಪಾಯಿಗೆ ನಾನು ಪರ್ಚೇಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಲಕ್ಷನೋ ಎರಡು ಲಕ್ಷನೋ ಒಂದು ಅಡ್ವಾನ್ಸನ್ನು ಮಾಡಿ ನಂತರದಲ್ಲಿ ಏನೋ ಒಂದು ಕಂಡೀಷನ್ಗಳಿರುತ್ತೆ. ಆ ಕಂಡೀಷನ್ನ ಫುಲ್ಫಿಲ್ ಮಾಡಿದ್ಮೇಲೆ ಒಂದು ಮೂರು ತಿಂಗಳು ಬಿಟ್ಟು ಒಂದು ಆರು ತಿಂಗಳು ಬಿಟ್ಟು ಒಂದು ರಿಜಿಸ್ಟ್ರೇಷನ್ ಮಾಡಿಸ್ಕೋತೀನಿ ಅಥವಾ ಖಾತೆ ವಗೇರೆಗಳು ಏನೇನಿರುತ್ತೆ ಅದೆಲ್ಲ ರೆಡಿ ಆದಮೇಲೆ ನೀವೇನು ಯಾವಾಗ ನಂಗೆ ನೋಟಿಸ್ ಕೊಡ್ತೀರೋ ಆವಾಗ ನಾನು ನಿಮ್ಮ ಪ್ರಾಪರ್ಟಿನ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಒಂದು ಅಗ್ರಿಮೆಂಟನ್ನು ಮಾಡ್ಕೊಡ್ತಾರೆ. ನಿಮ್ಮ ಮತ್ತು ಬೈಯರ್ ಮತ್ತು ಸೆಲ್ಲರ್ ಮಧ್ಯದಲ್ಲಿ ಒಂದು ಅಗ್ರಿಮೆಂಟ್ ಆಗಿರುತ್ತೆ. ಅಗ್ರಿಮೆಂಟು ರಿಜಿಸ್ಟರ್ ಅಗ್ರಿಮೆಂಟ್ ಆಗಿರ್ಬೋದು ಅಥವಾ ನೋಟರಿ ಅಗ್ರಿಮೆಂಟ್ ಆಗಿರ್ಬೋದು, ಎರಡೂ ಒಂದೇ. ಆದರೆ ರಿಜಿಸ್ಟರ್ ಅಗ್ರಿಮೆಂಟ್ ಮಾಡಿಕೊಂಡ್ರೆ ನಿಮ್ಗೇನು ಅನುಕೂಲ ಅಂತ ಹೇಳಿದ್ರೆ ಈ ಸಿಲಿ ಎಂಟ್ರಿ ಬರುತ್ತೆ, ಎನ್ಕಂಬರೆನ್ಸ್ ಸರ್ಟಿಫಿಕೇಟ್ ಅಂತ ಹೇಳ್ಬೋದು. ಅದರಲ್ಲಿ ನಿಮ್ಮದು ಎಂಟ್ರಿ ಆಗಿರುತ್ತೆ. ಏನು ನೀವು sale agreement ಯಾವಾಗ ಮಾಡಿಕೊಂಡ್ರು, ಎಷ್ಟಕ್ಕೆ ಮಾಡಿಕೊಂಡ್ರು, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ವಿವರಣೆ ನಿಮಗೆ ಈ ಸಿಲಿ ಬಂದ್ಬಿಡುತ್ತೆ. ಅಥವಾ ನೀವು ನೋಟ್ರಿಲಿ ಅಗ್ರಿಮೆಂಟ್ ಮಾಡ್ಕೋತೀನಿ ಅಂತ ಹೇಳಿದ್ರೆ, ನೋಟ್ರಿ ವಕೀಲರ ಮುಖಾಂತರ ಅದೇ ಒಂದು ಅಗ್ರಿಮೆಂಟ್ ಮಾಡ್ಕೋತೀನಿ ಅಂತ ಹೇಳಿದ್ರೆ ಆ ಸಂದರ್ಭದಲ್ಲೂ ಸಹ ಅದೇ ಅಗ್ರಿಮೆಂಟ್, ಅದೇ ವ್ಯಾಲಿಡಿಟಿ ಇರುತ್ತೆ, ಅದೇ ಪವರ್ ಇರುತ್ತೆ. ಆದರೆ ಈ ಸಿಲಿ ಎಂಟ್ರಿ ಬರೋದಿಲ್ಲ ನಿಮಗೆ. ಸಬ್ ರಿಜಿಸ್ಟರ್ ಆಫೀಸಲ್ಲಿ ಯಾವುದೇ ರೀತಿ ಒಂದು ಎಂಟ್ರಿ ಬರೋದಿಲ್ಲ. ಹಾಗಾಗಿ ನೋಟ್ರಿ ಅಗ್ರಿಮೆಂಟ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ಹುಷಾರಾಗಿರಿ. ಯಾಕೆ ಅಂತ ಹೇಳಿದ್ರೆ ಯಾರೊಬ್ಬ ಬೈಯರ್ ಸೆಲ್ಲರ್ ಇರ್ತಾರೆ, ಅವರಿಬ್ಬರು ನಡುವಿನ ಒಂದು ಬಾಂಧವ್ಯ ಹೇಗಿರುತ್ತೆ, ಸೆಲ್ಲರ್ ಯಾವ ರೀತಿ ಇರ್ತಾರೆ, ಅವನ ನೇಚರ್ ಏನು, ಅದ್ರ ಬಗ್ಗೆ ತಿಳ್ಕೊಂಡು ನಂತರದಲ್ಲಿ ಒಂದು ಅಗ್ರಿಮೆಂಟನ್ನು ಮಾಡ್ಕೊಳ್ಳಿ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಒಂದು ಸಲ sale agreement ಆಯಿತು ಅಂತ ಹೇಳಿದ್ಮೇಲೆ ಅದು ಸಹ ಈ ಸಿಲಿ ಎಂಟ್ರಿ ಇರುತ್ತೆ, ಆದರೆ ನೋಟ್ರಿಲಿ ಎಂಟ್ರಿ ಇರೋದಿಲ್ಲ. ಇದನ್ನು ಮಿಸ್ಯೂಸ್ ಮಾಡಿಕೊಂಡು ಕೆಲವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿಗೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ sale agreement ಮಾಡ್ಕೊಬಿಟ್ಟಿರ್ತಾನೆ, ಆದರೆ ಇನ್ನೊಬ್ಬ ವ್ಯಕ್ತಿ ರಿಜಿಸ್ಟರ್ sale agreement ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಇನ್ನೂ ಇನ್ನೊಂದು ಸಲ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಈ ಪ್ರಾಪರ್ಟಿ ಯಾರಿಗೂ ಸೇಲ್ ಮಾಡಿಲ್ಲ, ಯಾರಿಗೂ ಮಾತುಕತೆ ಆಗಿಲ್ಲ, ಯಾರಿಗೂ ಸಹ ಅಗ್ರಿಮೆಂಟ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಯಾರೋ ಒಬ್ಬ ಮೂರನೇ ವ್ಯಕ್ತಿಗೆ ಇನ್ನೊಬ್ಬ ವ್ಯಕ್ತಿಗೂ ಸಹ ಒಂದು ಸೇಲ್ ಅಗ್ರಿಮೆಂಟನ್ನು ನೋಟರಿ ಆಫೀಸಲ್ಲಿ ಮಾಡ್ಕೊಳ್ಳುವಂತಹ ಸನ್ನಿವೇಶಗಳನ್ನ ನಾವು ನೋಡ್ತಾನೆ ಇದ್ದೀವಿ ಸ್ನೇಹಿತರೆ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಹಣಕ್ಕಾಗಿ ನಮ್ಮ ಜನ ಏನು ಬೇಕಾದ್ರೂ ಮಾಡ್ಬೋದು, ಯಾರಿಗೆ ಬೇಕಾದ್ರೂ ಮೋಸ ಮಾಡ್ಬೋದು ಅಂತಲೇ ಹೇಳ್ಬೋದು. ಇಂದಿನ ದಿನಗಳಲ್ಲಿ ನ್ಯಾಯಾಲಯಕ್ಕೆ ಬೆಲೆ ಇತ್ತು. ಯಾಕಂದರೆ ಒಂದು ಮಾತನ್ನು ಕೊಟ್ಟರೆ ಆ ಮಾತಿಗೆ ಬದ್ಧವಾಗಿರ್ತಾ ಇದ್ರು ನಮ್ಮ ಹಿಂದಿನ ಕಾಲ ಜನರು. ಆದರೆ ಇತ್ತೀಚಿನ ದಿನಗಳಲ್ಲಿ ನ್ಯಾಯಾಲಯಕ್ಕೆ ಯಾರೂ ಸಹ ಒಂದು ಬೆಲೆಯನ್ನು ಕೊಡೋದಿಲ್ಲ, ಡಾಕ್ಯುಮೆಂಟಿಗೆ ಮಾತ್ರ ಬೆಲೆ ಕೊಡ್ತಾರೆ. ಆದರೂ ಸಹ ಈ ಅಗ್ರಿಮೆಂಟ್ಗಳಲ್ಲಿ ಫೇಕ್ ಅಗ್ರಿಮೆಂಟ್ಗಳನ್ನ ಮಾಡಿಕೊಂಡು ಡಾಕ್ಯುಮೆಂಟು ಸಹ ಒಂದು ಫೋರ್ಜರಿನ ಮಾಡುವಂತಹ ಕಾಲದಲ್ಲಿ ನಾವು ಬದುಕ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಈ ಥರ ಆಗಿ ಯಾರು ಡಬಲ್ sale agreement ಆಗಿದ್ದರೆ, ನಿಮಗೂ ನಿಮಗೂ ಕೊಟ್ಟು ಇನ್ನೊಬ್ರಿಗೂ ಒಂದು sale agreement ಆಗಿದ್ದರೆ ನೀವು ಒಂದು ನೋಟಿಸನ್ನು ಕೊಡಬೇಕಾಗತ್ತೆ. ಯಾರು ಒಬ್ಬ ಮಾರಾಟಗಾರ ಇರ್ತಾನೆ ಅವ್ರಿಗೆ ಒಂದು ನೋಟಿಸನ್ನು ಕೊಡಬೇಕಾಗತ್ತೆ. ಈ ಥರ ಆಗಿ ನೀವು ನನಗೆ ಮೋಸ ಮಾಡಿದ್ರೆ, ಈ ಥರ sale agreement ನನಗೂ ಮಾಡಿ ಇನ್ನೊಬ್ರಿಗೂ ಮಾಡಿದ್ದೀರಾ, ಆದರೆ ನನಗೆ ಆ ಪ್ರಾಪರ್ಟಿ ಬೇಕು, ನಾನು ನಾನು ಬೋನಫೈಡ್ ಪರ್ಚೇಸರ್ ಆಗಿರ್ತೀನಿ, ನಾನು ರೆಡಿ ಇದ್ದೀನಿ, ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಕೆ ರೆಡಿ ಇದ್ದೀನಿ, ಹಾಗಾಗಿ ನನಗೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ಅಂತ ನೀವು ಕೇಳ್ಬೋದು. ಒಂದು ವೇಳೆ ಅದಕ್ಕೆ ಯಾವುದೇ ರೀತಿ ಉತ್ತರ ಕೊಟ್ಟಿಲ್ಲ ಅಂತ ಹೇಳಿದ್ರೆ, ಅಥವಾ ಯಾರು ಇನ್ನೊಂದು ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾನೆ ಆ ವ್ಯಕ್ತಿಗೂ ಸಹ ಒಂದು ನೋಟಿಸ್ ಕೊಟ್ಟು ಈ ಥರವಾಗಿ ನಾನು ಒಂದು ರಿಜಿಸ್ಟರ್ ಅಗ್ರಿಮೆಂಟನ್ನು ಮಾಡ್ಕೊಂಡಿದ್ದೀನಿ ಅಥವಾ ನೋಟರಿ ಅಗ್ರಿಮೆಂಟನ್ನು ಮಾಡ್ಕೊಂಡಿದ್ದೀನಿ, ಈ ಪ್ರಾಪರ್ಟಿ ನಾನು ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ದಯವಿಟ್ಟು ನನಗೆ ಈ ಪ್ರಾಪರ್ಟಿನ ಪರ್ಚೇಸ್ ಮಾಡೋಕೆ ಬಿಟ್ಕೊಡಿ, ನಿಮ್ದೇನಿದೆ ಅಡ್ವಾನ್ಸ್ ಅಮೌಂಟ್ ಏನಿದೆ ಅದನ್ನು ಯಾರು ಓನರ್ ಇರ್ತಾರೆ ಅವ್ರ ಮುಖಾಂತರವಾಗಿ ನಿಮಗೆ ಕೊಡಿಸ್ಕೊಡ್ತೀನಿ ಅಂತ ಕೇಳಿಕೊಂಡು ಬೇಕಾದ್ರೆ ಒಂದು ಒಂದು ನೋಟಿಸನ್ನು ಕೊಡ್ಬೋದು. ನೋಟಿಸ್ ಕೊಟ್ಟ ಮೇಲೂ ಸಹ ಯಾವುದೇ ರೀತಿಯಾದ ಒಂದು ರಿಪ್ಲೈ ಬರಲಿಲ್ಲ ಅಂತೇಳಿದ್ರೆ, ಒಂದು ರಿಜಿಸ್ಟ್ರೇಷನ್ ಮಾಡಿಕೊಟ್ಟಿಲ್ಲ ಅಂತೇಳಿದ್ರೆ, ಆ್ಯಸ್ ಯೂಶುವಲ್ ನಿಮಗೆ ಕೋರ್ಟ್ ಇದ್ದೇ ಇದೆ. ಪ್ರತಿಯೊಬ್ಬರಿಗೂ ಸಹ, ಸಾಮಾನ್ಯ ಜನರಿಗೂ ಸಹ ನ್ಯಾಯಾಲಯ ಇದೆ. ಅವರು ಯಾರು ನೊಂದ ವ್ಯಕ್ತಿಗಳು ಯಾರಿರ್ತಾರೆ, ಯಾರು ಮೋಸವಾದಂಥ ವ್ಯಕ್ತಿಗಳು ಯಾರಿರ್ತಾರೆ, ಅವರು ನ್ಯಾಯಾಲಯಕ್ಕೆ ಬಂದು ನಿಮ್ಮ ಅಳಲನ್ನು ತೊಳ್ಕೊಬೋದು ಅಂತಲೇ ಹೇಳ್ಬೋದು. ನೀವು ನ್ಯಾಯಾಲಯಕ್ಕೆ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಕೇಸನ್ನು ಹಾಕಬೇಕಾಗತ್ತೆ. ಏನಂತ ಹೇಳಿದ್ರೆ, ಏನೇ ಒಂದು ಅಗ್ರಿಮೆಂಟ್ ಮಾಡಿಕೊಟ್ಟಿದ್ರೆ ಆ ಅಗ್ರಿಮೆಂಟ್ ಪ್ರಕಾರವಾಗಿ ಆ ಪ್ರಾಪರ್ಟಿನ ನನಗೆ ರಿಜಿಸ್ಟರ್ ಮಾಡಿ, ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಮಾಡಿಕೊಡಿ, ನನಗೆ ನೀವು ಹೇಳ್ದಿರೋ ತಕ್ಕಂಗೆ ನನ್ನ ಹೆಸರಿಗೆ ರಿಜಿಸ್ಟ್ರೇಷನ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ನೀವು ಕೇಸನ್ನು ಹಾಕ್ಬೋದು. ಕೇಸನ್ನು ಹಾಕಿದ್ಮೇಲೆ ಯಾರೊಬ್ಬ ಇನ್ನೊಬ್ಬ ವ್ಯಕ್ತಿ ಇರ್ತಾನೆ, ಅವ್ರನ್ನೂ ಸಹ ಕೇಸಿಗೆ ಒನ್ ಆಫ್ the party ಮಾಡಬೇಕಾಗುತ್ತೆ. ಯಾಕಂದರೆ ಎರಡೆರಡು ಅಗ್ರಿಮೆಂಟ್ ಆಗಿರುತ್ತೆ. ಅಗ್ರಿಮೆಂಟಲ್ಲಿ ಯಾರಿಗೆ ಒಂದು ರಿಜಿಸ್ಟ್ರೇಷನ್ ಮಾಡಿಸ್ಕೊಡ್ಬೇಕು ಅದನ್ನು ಡಿಸೈಡ್ ಮಾಡೋದು ಕೋರ್ಟ್ ಆಗಿರುತ್ತೆ. ಯಾಕಂತ ಹೇಳಿದ್ರೆ ಕೆಲವು ವ್ಯಕ್ತಿಗಳು ಒಂದು ಬಡ್ಡಿ ಸಾಲಕ್ಕೋಸ್ಕರವಾಗಿ, ಒಂದು ಸೆಕ್ಯೂರಿಟಿಗೋಸ್ಕರ ಒಂದು ಅಗ್ರಿಮೆಂಟನ್ನು ಮಾಡ್ಕೊಟ್ಬಿಟ್ಟಿರ್ತಾರೆ. ಅದ ನಂತರದಲ್ಲಿ ಆ ಪ್ರಾಪರ್ಟಿನ ಮಾರಬೇಕು ಅನ್ಸ್ಕೊಂಡಿರ್ತಾರೆ, ಆ ಅಗ್ರಿಮೆಂಟನ್ನು ಕ್ಯಾನ್ಸಲೇಷನ್ ಮಾಡ್ಕೊಂಡಿರಲ್ಲ. ಆದರೆ ಇನ್ನೊಬ್ಬ ಪ್ರಾ ಪರ್ಸನ್ಗೆ ಒಂದು ಮಾರಾಟ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಗ್ರಿಮೆಂಟನ್ನು ಮಾಡಿಸಿ ಒಂದು ಅಗ್ರಿಮೆಂಟನ್ನು ಮಾಡಿಕೊಟ್ಟಿರ್ತಾರೆ. ಆದರೆ ಆ ವ್ಯಕ್ತಿಗೆ ಮಾರಾಟ ಮಾಡಬೇಕು ಅಂತ ಇವನು ಅಗ್ರಿಮೆಂಟ್ ಮಾಡಿರ್ತಾನೆ, ಅದು ಆದರೆ ಈ ವ್ಯಕ್ತಿಗೆ ಒಂದು ಸಾಲವನ್ನು ಪಡ್ಕೊಳ್ಳೋದಕ್ಕೋಸ್ಕರ ಒಂದು ಅಗ್ರಿಮೆಂಟನ್ನು ಮಾಡ್ಕೊಂಡಿರ್ತಾನೆ. ಅದನ್ನು ನ್ಯಾಯಾಲಯಕ್ಕೆ ಮನವರಿಕೆ ಮಾಡ್ಕೊಳ್ಬೇಕು. ಈ ವ್ಯಕ್ತಿಗೆ ನಾನು ಸಾಲಕ್ಕೋಸ್ಕರ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೆ, ಈ ವ್ಯಕ್ತಿಗೆ ನಾನು ಮಾರಾಟ ಮಾಡೋಕ್ಕೋಸ್ಕರ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೆ ಅಂತ ಮನವರಿಕೆ ಮಾಡ್ಕೊಳ್ಬೇಕು. ಆದರೆ ನೀವು ಎರಡೆರಡು ಅಗ್ರಿಮೆಂಟ್ ಮಾಡೋದ್ರಲ್ಲಿ ಕಾನೂನಲ್ಲಿ ಮಾನ್ಯತೆಯೇ ಇಲ್ಲ, ನೀವು ಮಾಡೋಂಗೇ ಇಲ್ಲ. ಒಂದು ವೇಳೆ ಯಾರು ಒಬ್ಬ ವ್ಯಕ್ತಿ ಕಂಪ್ಲೇಂಟ್ ಕೊಟ್ಟರೆ ನಿಮ್ಮ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನು ಸಹ ಹೂಡ್ಬೋದು. ಎರಡೆರಡು ಅಗ್ರಿಮೆಂಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಆದರೆ ಸಂದರ್ಭಾನುಸಾರ ಈ ಥರ ಒಂದು ಮಾಡಿದ್ದಂಥ ಸಂದರ್ಭದಲ್ಲಿ ಆ ಥರ ಹೇಳಬೇಕಾಗತ್ತೆ. ಯಾರು ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರಲ್ಲ ಅಂಥ ವ್ಯಕ್ತಿ ನ್ಯಾಯಾಲಯಕ್ಕೆ ಬಂದು ನನಗೆ ಈ ಥರ ಅಗ್ರಿಮೆಂಟ್ ಆಗಿದೆ, ನನಗೆ ರಿಜಿಸ್ಟ್ರೇಷನ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಒಂದು ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಕೇಸನ್ನು ಹಾಕಿದ್ರೆ ನ್ಯಾಯಾಲಯ ಇಬ್ಬರ ವ್ಯಕ್ತಿಗಳ ಚುನಾವಣೆ ಅಂತ ಕೇಳಿ ಒಂದು ಆರ್ಗ್ಯುಮೆಂಟ್ ಏನಿದೆ ಅದನ್ನು ಕೇಳಿ ಯಾರಿಗೆ ಆ ಪ್ರಾಪರ್ಟಿ ಹೋಗಬೇಕು, ಯಾರು ರೆಡಿ ಆ್ಯಂಡ್ ವಿಲ್ಲಿಂಗ್ನೆಸ್ ತೋರಿಸಿದ್ದಾರೆ. ಯಾಕಂದರೆ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸಲ್ಲಿ ಮುಖ್ಯವಾಗಿ ನಾನು ರೆಡಿ ಇದ್ದೀನಿ, ನಾನು ರಿಜಿಸ್ಟ್ರೇಷನ್ಗೆ ರೆಡಿ ಇದ್ದೀನಿ ಅಂತೇಳಿ ಮ ತೋರಿಸ್ಬೇಕಾಗತ್ತೆ. ಅಂಥ ಸಂದರ್ಭದಲ್ಲಿ ಮಾತ್ರವೇ ಯಾರು ರೆಡಿ ಆ್ಯಂಡ್ ವಿಲ್ಲಿಂಗ್ನೆಸ್ ತೋರಿಸ್ತಾರೋ ಅವರಿಗೇ ಒಂದು ಪ್ರಾಪರ್ಟಿ ಒಂದು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು.
ಒಂದು ವೇಳೆ ಆ ಯಾರು ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾನೋ, ಸೆಲ್ಲರ್ ಯಾರು ಇರ್ತಾನೋ ಅವರ ವಿರುದ್ಧ ಏನಾದ್ರು ಒಂದು ಕ್ರಿಮಿನಲ್ ಕೇಸನ್ನು ದಾಖಲಿಸಬೇಕು ಅಂತ ಹೇಳಿದ್ರೆ ಖಂಡಿತವಾಗಲೂ ನೀವು ಕ್ರಿಮಿನಲ್ ಕೇಸನ್ನು ಸಹ ದಾಖಲಿಸ್ಬೋದು. ಏನಂತ ಹೇಳಿದರೆ, ಒಂದು ಮೊದಲನೇ ಒಂದು ಅಗ್ರಿಮೆಂಟನ್ನು ಮಾಡಿಕೊಟ್ಟು ಅದನ್ನು ಮರೆಮಾಚಿ ನನಗೆ ಒಂದು ಸುಳ್ಳು ಅಗ್ರಿಮೆಂಟನ್ನು ಮಾಡಿಕೊಟ್ಟಿದ್ದಾರೆ, ಎರಡನೇ ಅಗ್ರಿಮೆಂಟನ್ನು ಮಾಡಿಕೊಟ್ಟಿದ್ದಾರೆ, ಹಾಗಾಗಿ ಅವರ ವಿರುದ್ಧ ಒಂದು ಕ್ರಿಮಿನಲ್ ಕೇಸನ್ನು ದಾಖಲು ಮಾಡಿ ಅಂತ ಹೇಳ್ಬಿಟ್ಟು ಹತ್ತಿರದ ಪೊಲೀಸ್ ಸ್ಟೇಷನ್ ಯಾವುದಿದೆ, ನೀವು ಯಾವ ಜುರಿಸ್ಡಿಕ್ಷನಲ್ಲಿ ಒಂದು ಪ ಒಂದು ಟ್ರಾನ್ಸಾಕ್ಷನ್ ಮಾಡಿರ್ತೀರೋ ಆ ಜುರಿಸ್ಡಿಕ್ಷನ್ ಸಂಬಂಧಿಸಿದಂತೆ ಆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಕಂಪ್ಲೇಂಟನ್ನು ಕೊಡಬೇಕಾಗತ್ತೆ. ಕಂಪ್ಲೇಂಟ್ ಕೊಟ್ಬಿಟ್ಟು ಈ ಥರ ನ ಯಾರು ಒಂದು ಸೆಲ್ಲರ್ ಇರ್ತಾರೆ ಅವರು ನನಗೆ ಮೋಸ ಮಾಡಿದ್ದಾರೆ, ನನಗೆ ಚೀಟ್ ಮಾಡಿದ್ದಾರೆ, ಹಾಗಾಗಿ ಅವನ ವಿರುದ್ಧ ಚೀಟಿ ಕೇಸನ್ನು ದಾಖಲು ಮಾಡಿ, ಫೋರ್ ಟ್ವೆಂಟಿ ಕೇಸನ್ನು ದಾಖಲು ಮಾಡಿ ಅಂತ ಹೇಳಿ ಒಂದು ಕಂಪ್ಲೇಂಟನ್ನು ಕೊಡ್ಬೋದು. ಒಂದು ವೇಳೆ ಆ ಕಂಪ್ಲೇಂಟು ಪೊಲೀಸ್ ಸ್ಟೇಷನ್ ತಗೊಳ್ಳಿಲ್ಲ, ಇದು ಸಿವಿಲ್ ನೇಚರ್ ಆಗಿದೆ, ನೀವು ಸಿವಿಲ್ ಕೋರ್ಟಲ್ಲೇ ಬಗೆಹರಿಸ್ಕೋಬೇಕು ಅಂತ ಏನಾದ್ರು ಹೇಳಿ ಒಂದು ಕಂಪ್ಲೇಂಟನ್ನು ತಗೊಳ್ಳೋಕ್ಕೆ ರಿಫ್ಯೂಸ್ ಮಾಡಿದಂಥ ಸಂದರ್ಭದಲ್ಲಿ ಅವಳು ಸಹ ನೀವು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ನಿಮಗೋಸ್ಕರ ನ್ಯಾಯಾಲಯದ ಬಾಗಿಲು ಯಾವಾಗಲೂ ತೆರೆದಿರುತ್ತೆ. ನೀವು ನ್ಯಾಯಾಲಯಕ್ಕೆ ಬಂದು ಒಂದು ಪ್ರೈವೇಟ್ ಕಂಪ್ಲೇಂಟನ್ನು ಕೊಡ್ಬೋದು. ಪ್ರೈವೇಟ್ ಕಂಪ್ಲೇಂಟನ್ನು ಕೊಟ್ಟು ಅವನ ವಿರುದ್ಧ ಎಫ್ ಐ ಆರನ್ನು ದಾಖಲಿಸಿ, ಅವನ ವಿರುದ್ಧ ಚಾರ್ಜ್ ಶೀಟನ್ನು ದಾಖಲಿಸಿ ಅವನಿಗೆ ಶಿಕ್ಷೆಯನ್ನು ಸಹ ಕೊಡಿಸುವ ಅಧಿಕಾರ ವ್ಯಾಪ್ತಿ ನಿಮಗಿರುತ್ತೆ ಅಂತಲೇ ಹೇಳ್ಬೋದು. ಆದರೆ ಸಿವಿಲ್ ಕೇಸು ಆಲ್ವೇಸ್ ಯಾವಾಗಲೂ ಸಹ ಯಾರು ಮೊದಲನೇ ಬಾರಿಗೆ ಒಂದು ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತಾರೋ, sale agreement ಮಾಡ್ಕೊಂಡಿರ್ತಾರೋ ಅವರ ಪರವಾಗಿ ನೈಂಟಿ ಪರ್ಸೆಂಟ್ ಕೇಸ್ಗಳಲ್ಲಿ ಒಂದು ಆಶೆ ಆದೇಶ ಉಂಟು ಅನ್ನು ನ್ಯಾಯಾಲಯ ಮಾಡುತ್ತೆ ಅಂತ ಹೇಳ್ಬೋದು. ಆದರೆ ನಿಮ್ಮ ಪರವಾಗಿಯೂ ಸಹ ಏನಾದ್ರು ವ್ಯಾಲಿಡ್ ಡಾಕ್ಯುಮೆಂಟ್ ಇದ್ದರೆ, ವ್ಯಾಲಿಡ್ ರೀಸನ್ ಇದ್ದರೆ ಅಂಥ ಸಂದರ್ಭದಲ್ಲಿ ಸಹ ನಿಮಗೂ ಸಹ ಎರಡನೇ ಬಾರಿ ಯಾರು ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೋ ಅವರ ಪರವಾಗಿಯೂ ಸಹ ಒಂದು ಆದೇಶನ ನ್ಯಾಯಾಲಯ ನೀಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನಿಮ್ಮ ಡಾಕ್ಯುಮೆಂಟ್ ದಾಖಲಾತಿ ನೀವೇನು ಒಂದು ಕೋರ್ಟ್ಗೆ ಮನವರಿಕೆ ಮಾಡಿಕೊಡ್ತೀರೋ ಅದು ಮುಖ್ಯವಾಗಿ ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದಿಷ್ಟು ಎರಡೆರಡು sale agreement ಮಾಡಿಕೊಂಡ್ರೆ ಏನಾಗುತ್ತೆ, ಯಾರಿಗೆ ಒಳ್ಳೆಯದು ಯಾರಿಗೆ ಕೆಟ್ಟದ್ದು, ಅದ್ರ ಬಗ್ಗೆ ಅದ್ರ ಬಗ್ಗೆ ಸಂಪೂರ್ಣವಾದ ವಿವರಣೆ ನೀಡಿದ್ದೀನಿ ಅಂತ ಹೇಳ ಅಂತ ಭಾವಿಸ್ತೀನಿ ಸ್ನೇಹಿತರೆ. ನನ್ನ ಮುಂದಿನ ವಿಡಿಯೋಗಳಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.